ವಿರಾಟ್ ಸಂಜೆ ಆಫೀಸಿನಿಂದ ನೇರವಾಗಿ ಆನಂದ್ ಅವ್ರ ಮನೆಗೆ ಬರೋಷ್ಟರಲ್ಲಿ ಎಲ್ಲ ವ್ಯವಸ್ಥೆಗಳು ಪೂರ್ಣಗೊಂಡಿರುತ್ತವೆ. ಅವನ ಕಣ್ಣುಗಳು ಮಾತ್ರ ಚಂದನಾಳಿಗಾಗಿ ಹುಡುಕ್ತಿರುತ್ತೆ. ಅಷ್ಟರಲ್ಲಿ ತನುಜ ಅಲ್ಲಿಗೆ ಬಂದು ಚಂದನ ಮೇಲೆ ರೂಮ್ನಲ್ಲಿ ರೆಡಿ ಆಗ್ತಿದ್ದಾಳೆ ಅಂತ ಹೇಳಿದ ತಕ್ಷಣ ಏನೂ ಮಾತಾಡದೆ ನೇರವಾಗಿ ರೂಮ್ಗೆ ಹೋಗ್ತಾನೆ ವಿರಾಟ್. ಚಂದನ ರೆಡಿಯಾಗಿ ಹೊರಗೆ ಬರ್ತಿರುವಾಗ ಅಲ್ಲಿಗೆ ಬಂದ ವಿರಾಟ್ಗೆ ಡಿಕ್ಕಿ ಹೊಡಿತಾಳೆ. ಸ್ವೀಟಾರ್ಟ್, ಬಿ ಕೇರ್ಫುಲ್ ಅಂತ ಅವಳು ಸೊಂಟ ಸುತ್ತ ಕೈ ಹಾಕಿಡ್ಕೊಳ್ತಾನೆ ವಿರಾಟ್. ವಿರಾಟ್ ಅವರೇ, ನೀವು ಯಾವಾಗ ಬಂದ್ರಿ ಅಂತ ಹ್ಯಾಪಿ ಸ್ಮೈಲೊಂದಿಗೆ ಕೇಳ್ತಾಳೆ ಚಂದನ. ಜಸ್ಟ್ ನಾವು ಅಂತ ಅವಳನ್ನ ಮೇಲಿಂದ ಕೆಳಗಿನವರೆಗೆ ನೋಡಿ ಲುಕ್ಕಿಂಗ್ ಬ್ಯೂಟಿಫುಲ್ ಸ್ವೀಟಾರ್ಟ್ ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಡ್ತಾನೆ ವಿರಾಟ್. ಸಣ್ಣದಾಗಿ ನಕ್ಕು ಅವನ ಕೈ ಹಿಡಿದು ಕೆಳಗೆ ಕರ್ಕೊಂಡು ಬರ್ತಾಳೆ. ಅಲ್ಲವರಿಗೆ ತಿಳಿದವರನ್ನ ಕರೆಸಿದ್ರಿಂದ ಸೀಮಂತ ಹೇಗೆ ಮಾಡಬೇಕು ಅಂತ ಅವ್ರು ಹೇಳಿದಂತೆ ಆನಂದ್ ಶ್ರುತಿಗೆ ಬಳೆಗಳನ್ನ ಹಾಕಿ ಕೊನೆಯಲ್ಲಿ ಅಕ್ಷತೆ ಹಾಕಿ ಆಶೀರ್ವದಿಸ್ತಾನೆ. ಆನಂತರ ಹಿರಿಯರೆಲ್ಲರೂ ಶ್ರುತಿಗೆ ಬಳೆ ಹಾಕಿ ಹರಸಿದ ಮೇಲೆಲ್ಲರೂ ಹೊರಟು ಹೋಗ್ತಾರೆ. ಆಮೇಲೆ ವಿರಾಟ್ ಮತ್ತು ಚಂದನ ಕೂಡ ಹೋಗವಳಿಗೆ ಉಡುಗೊರೆ ನೀಡ್ತಾರೆ. ವಿರಾಟ್ ಕಣ್ಣುಗಳು ಮಾತ್ರ ಚಂದನಾಳ ಮೇಲೆ ಇರುತ್ತೆ, ಯಾಕಂದರೆ ಅವಳು ಇಂದು ತುಂಬ ತುಂಬ ಸುಂದರವಾಗಿ ಕಾಣ್ತಿರ್ತಾಳೆ. ಅಷ್ಟರಲ್ಲಿ ನಿಖಿಲ್ ಕಣ್ಣು ಅವರಿಬ್ಬರ ಮೇಲೆ ಬೀಳುತ್ತೆ. ಡಾಕ್ಟರ್ ಹೇಳಿದ ಮಾತುಗಳು ಮತ್ತೆ ನೆನಪಾಗಿ ಇಂದು ಹೇಗಾದರೂ ಮಾಡಿ ವಿರಾಟ್ಗೆ ಚಂದನಾಳ ಆರೋಗ್ಯದ ಸ್ಥಿತಿ ಬಗ್ಗೆ ಹೇಳಬೇಕು ಅಂತ ಗಟ್ಟಿಯಾಗಿ ನಿರ್ಧರಿಸ್ತಾನೆ. ಸೀಮಂತ ಮುಗಿದ ಮೇಲೆ ಆನಂದ್ ಶ್ರುತಿಯನ್ನು ಕರ್ಕೊಂಡು ರೂಮ್ಗೆ ಹೋಗ್ತಾನೆ. ಉಳಿದ ನಾಲ್ವರು ಡೈನಿಂಗ್ ಟೇಬಲ್ ಹತ್ರ ಕೂತು ಡಿನ್ನರ್ ಮಾಡ್ತಿರ್ತಾರೆ. ವಿರಾಟ್ ಕಡೆ ನೋಡ್ತಾ, ಹೇ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತಾನೆ ನಿಖಿಲ್. ಆಫೀಸ್ನಲ್ಲಿ ಮಾತನಾಡಲಿಲ್ವಾ, ಮತ್ತೆ ಇಲ್ಲಿಗೆ ಬಂದ ಮೇಲೆ ಆಫೀಸ್ ಬಗ್ಗೆ ಮಾತಾಡಬೇಕಾ ಅಂತಾಳೆ ತನುಜ. ಪ್ಲೀಸ್ ನಿಖಿಲ್ ಅವರೇ, ಆಫೀಸ್ ವಿಷಯಗಳಿಲ್ಲಿ ಬೇಡ ಅಂತಾಳೆ ಚಂದನ. ನಿಖಿಲ್ ಕಡೆ ನೋಡ್ತಾ, is this important ಅಂತ ಕೇಳ್ತಾನೆ ವಿರಾಟ್. ಹೌದು. ಓಕೆ, ಡಿನ್ನರ್ ನಂತರ ಹೊರಗೆ ಗಾರ್ಡನ್ನಲ್ಲಿ ಮಾತಾಡೋಣ. ವಿರಾಟ್ ಅವರೇ please, it's important sweetheart. Okay ಅಂತಾಳೆ ಚಂದನ. ಡಿನ್ನರ್ ನಂತರ ನಿಖಿಲ್ ಗಾರ್ಡನ್ಗೆ ಹೋಗ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಹೆಜ್ಜೆ ಸತ್ತು ಕೇಳಿ ಹಿಂದೆ ತಿರುಗಿ ನೋಡದೆ ಗಟ್ಟಿಯಾಗಿ ಉಸಿರು ಬಿಟ್ಟು, ವಿರಾಟ್, ನಾನು 2 ದಿನಗಳಿಂದ ನಿನ್ನ ಹತ್ರ ಈ ವಿಷಯ ಹೇಳೋದಕ್ಕೆ ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಚಂದನಾಳ ಪ್ರೆಗ್ನೆನ್ಸಿಯಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಇವೆ. ಅಂದು ಸ್ಕಿಡ್ ಆಗಿ ಕೆಳಗೆ ಬಿದ್ದಿದ್ದರಿಂದ ಅವಳು ಹೊಟ್ಟೆ ಒಳಭಾಗ ಎಫೆಕ್ಟ್ ಆಗಿದೆ. ಅದಕ್ಕೆ ಚಂದನಾಳ ಡೆಲಿವರಿ ಟೈಮ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ ಮತ್ತು ಆ ಸಮಯದಲ್ಲಿ ನೀನು ಯಾರನ್ನಾದರೂ ಒಬ್ಬರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳೋ ಸಿಚುಯೇಷನ್ ಕೂಡ ಬರಬಹುದು. ನೋಡು ವಿರಾಟ್, ನನಗೆ ಗೊತ್ತು ನೀನು ಮಗುವಿನ ವಿಷಯದಲ್ಲಿ ತುಂಬ ಇನ್ಸೆಕ್ಯೂರ್ ಫೀಲ್ ಆಗಿದೆಯಾ ಅಂತ. ಅದಕ್ಕೆ ಆ ಮಗು ಕೂಡ ಬೇಡ ಅಂದ್ಕೊಂಡಿದ್ದೆ. ಆದರೆ ಆ ಮಗು ನಿಮ್ಮಿಬ್ಬರ ಮಗು ವಿರಾಟ್. ನಾನು ಏನು ಹೇಳ್ತಿದ್ದೀನಿ ಅಂತ ಅರ್ಥ ಆಗ್ತಿದೆಯಾ? ಪ್ಲೀಸ್ ಕೋಪ ಮಾಡ್ಕೋಬೇಡ ಅಂತ ಹಿಂದೆ ತಿರುಗಿ ಎದುರಿಗಿದ್ದವನನ್ನು ನೋಡಿದ ನಿಖಿಲ್ ಬಾಯಿಂದ ಒಂದು ಮಾತು ಬಾರದೆ ಅಲ್ಲೇ ಸ್ತಬ್ಧನಾಗ್ತಾನೆ. ಚಂದನಾ ಅಂತ ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ತಾನೆ ನಿಖಿಲ್. ಸ್ವಲ್ಪ ಹೊತ್ತಿನ ನಂತರ ಕಣ್ಣು ತೆರೆದಾಗ ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ತನ್ನನ್ನೇ ನೋಡ್ತಿರೋ ಚಂದನಾಳ ಹತ್ರ ಹೋಗಿ ಅವಳ ಭುಜ ಹಿಡಿದು, ಪ್ಲೀಸ್ ಚಂದನ, ಏನಾದರೂ ಒಂದು ಮಾತಾಡು, ನೀನು ಹೀಗೆ ಸೈಲೆಂಟ್ ಆಗ್ಬೇಡ ಅಂತ ಗಾಬರಿಯಿಂದ ಹೇಳ್ತಾನೆ ನಿಖಿಲ್. ವಿರಾಟ್ ಅವ್ರಿಗೆ ಈ ಮಗು ಇಷ್ಟ ಇಲ್ವಾ? ಅವ್ರು ಈ ಮಗುವನ್ನು ಬೇಡ ಅಂದ್ಕೊಂಡಿದ್ದಾರಾ? ಅವಳ ಮಾತು ಕೇಳಿ, ಚಂದನ ಪ್ಲೀಸ್, ನೀನು ತಪ್ಪಾಗಿ ಅಂದ್ಕೊಳ್ತಿದ್ದೆ. ಆ್ಯಕ್ಚುಲಿ ಏನಾಯ್ತಂದರೆ ವಿರಾಟ್ ಅವರು ನಿಜವಾಗಿಯೂ ಮಗು ಇಷ್ಟ ಇಲ್ವಾ ಅಂತ ಕೇಳ್ತಾಳೆ ಚಂದನ. ಹಾಗೆ ಕೇಳುವಾಗ ಅವಳ ಕಣ್ಣಿಂದ ಕಣ್ಣೀರು ಸುರಿಯುತ್ತೆ. ಚಂದನ ಪ್ಲೀಸ್ ಅಳಬೇಡ ಅಂತ ಅವಳನ್ನ ಅಪ್ಕೊಂಡು ತಲೆ ಸವರ್ತಾ, ಈಗ ಅಂಥದ್ದೇನಿಲ್ಲಮ್ಮ ಅಂತಾನೆ ನಿಖಿಲ್. ಅವನಿಂದ ದೂರ ಸರಿದು ಅವನ ಕಡೆ ನೋಡ್ತಾ, ಅಂದರೆ ಏನರ್ಥ ನೀವು ಹೇಳ್ತಿರೋದು, ನನಗೇನು ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾಳೆ ಚಂದನ. ಅಲ್ಲೇ ಇದ್ದ ಬೆಂಚ್ ಮೇಲೆ ಅವಳನ್ನು ಕೂರಿಸಿ ಅವಳ ಪಕ್ಕ ಕೂತ್ಕೊಳ್ತಾನೆ ನಿಖಿಲ್. ವಿರಾಟ್ ನಿನ್ನ ವಿಷಯದಲ್ಲಿ ತುಂಬ ಇನ್ಸೆಕ್ಯೂರ್ ಚಂದನ, ನೀನು ಅವನಿಗೆ ಮಾತ್ರ ಸ್ವಂತ, ಇನ್ಯಾರೂ ಕೂಡ ನಿಮ್ಮ ಮಧ್ಯೆ ಬರಬಾರ್ದು ಅಂತ ಮೈಂಡ್ನಲ್ಲಿ ಫಿಕ್ಸ್ ಆಗಿದ್ದಾನೆ. ಅದಕ್ಕೆ ಅವನು ಮಗುವನ್ನು ಅಕ್ಸೆಪ್ಟ್ ಮಾಡಲಾಗಲಿಲ್ಲ. ಆದರೆ ಅಂದು ನಡೆದ ಆಕ್ಸಿಡೆಂಟ್ನಿಂದ ಆ ಮಗು ಎಲ್ಲಿ ದೂರ ಆಗಿಬಿಡುತ್ತೋ ಅಂತ ಅವನು ನರಕ ಅನುಭವಿಸ್ದ. ಫಸ್ಟ್ ಟೈಮ್ ಅವನ ಕಣ್ಣಲ್ಲಿ ನಿನ್ನ ಮೇಲೆ ಮಾತ್ರ ಅಲ್ಲದೆ ಮಗುವಿನ ಮೇಲೂ ಪ್ರೀತಿ ಇರೋದನ್ನು ನಾನು ನೋಡಿದೆ. ಮತ್ತು ಅವನು ಕೂಡ ರಿಯಲೈಸ್ ಆದ ಆ ಮಗು ನಿಮ್ಮಿಬ್ಬರ ಪ್ರೀತಿಯ ಕುರುಹು ಅಂತ. ಅದಕ್ಕೆ ಅಂದವನು ಅಷ್ಟು ಗಾಬರಿ ಆಗಿದ್ದು ಅಷ್ಟೇ ಹೊರತು ಅವನಿಗೆ ಮಗುವಿನ ಮೇಲೆ ಇಷ್ಟ ಇಲ್ಲ ಅಂತಲ್ಲ. ಆದರೆ ಈಗ ನಿನ್ನ ಕಂಡೀಷನ್ಸ್ ಬಗ್ಗೆ ನಾನು ವಿರಾಟ್ಗೆ ಹೇಗಾದರೂ ಹೇಳಲೇಬೇಕು ಅಂತ ಬೆಂಚ್ನಿಂದ ಎದ್ದು ವಿರಾಟ್ ಹತ್ರ ಹೋಗೋದಕ್ಕೆ ಹೊರಟ ನಿಖಿಲ್ ಕೈ ಹಿಡಿತಾಳೆ ಚಂದನ. ಹಿಂದೆ ತಿರುಗಿ ಅವಳ ಕಡೆ ನೋಡ್ತಾ, ಏನಾಯಿತು ಚಂದನ, ನೀವು ಈ ವಿಷಯದ ಬಗ್ಗೆ ಯಾರಿಗೂ ಹೇಳಬೇಡಿ. ಏನು ಮಾತಾಡ್ತಿದ್ಯಾ ಚಂದನ, ಈಗಾಗಲೇ ನಾನು ಅವನಿಗೆ ಹೇಳದೆ ತುಂಬ ಲೇಟ್ ಮಾಡಿದ್ದೀನಿ ಅಸಲಿಗೆ ಅಂತ ಹೇಳ್ತಿದ್ದ ನಿಖಿಲ್ ನನ್ನ ಮಧ್ಯದಲ್ಲಿ ತಡೆದು, ನೀವು ವಿರಾಟ್ ಅವ್ರ ಜೊತೆ ಈ ವಿಷಯದ ಬಗ್ಗೆ ನಿಜಕ್ಕೂ ಯಾವುದನ್ನು ಹೇಳಬೇಡಿ. ಶಾಕಿಂಗ್ ಎಕ್ಸ್ಪ್ರೆಷನ್ಸ್ನಿಂದ ಅವಳ ಕಡೆ ನೋಡ್ತಾ, ಬಟ್ why ಅಂತ ಕೇಳ್ತಾನೆ ನಿಖಿಲ್. ನೀವೇ ಅಂದಿದ್ರಲ್ಲ ವಿರಾಟ್ ಅವರು ನನ್ನ ವಿಷಯದಲ್ಲಿ ತುಂಬ ಇನ್ಸೆಕ್ಯೂರ್ ಅಂತ, ಮತ್ತು ಅವರಿಗೆ ಎಲ್ಲದಕ್ಕಿಂತ ದೊಡ್ಡ ಭಯ ಏನಂದರೆ ಎಲ್ಲಿ ನಾನು ಅವರಿಗೆ ದೂರ ಆಗ್ಬಿಡ್ತೀನೋ ಅಂತ. ಮತ್ತು ನನ್ನ ಮೇಲೆ ಅವರಿಗೆ ಇರೋ ಹುಚ್ಚು ಪ್ರೀತಿ ಬಗ್ಗೆ ನಿಮ್ಗೆ ತಿಳಿದಿದೆ ಅಲ್ವಾ? ನಿಜಕ್ಕೂ ನೀನೇನು ಹೇಳೋದಕ್ಕೆ ಹೊರಟಿದ್ಯಾ? ನನ್ನ ಮೇಲೆ ಅಷ್ಟು ಹುಚ್ಚು ಪ್ರೀತಿ ಇರೋ ವಿರಾಟ್ ಅವರಿಗೆ ನನ್ನ ಕಂಡೀಷನ್ ಬಗ್ಗೆ ತಿಳಿದ್ರೆ ಈ ಮಗುವನ್ನು ಈ ಲೋಕಕ್ಕೆ ಬರೋದಕ್ಕೆ ಬಿಡ್ತಾರೆ ಅಂತ ನೀವು ಹೇಗೆ ಅಂದ್ಕೊಂಡಿದ್ದೀರಿ ನಿಖಿಲ್ ಅವರೇ? ಈ ಮಗುವಿನಿಂದ ನನಗೇನಾದರೂ ಆಗುತ್ತೋ ಅಂತ ಅವರು ಭಯಪಡ್ತಾರೆ. ಈ ವಿಷಯ ನಿಮಗೂ ಗೊತ್ತು. ಈಗ ನೀವು ನನ್ನ ಕಂಡೀಷನ್ ಬಗ್ಗೆ ವಿರಾಟ್ ಅವ್ರಿಗೆ ಹೇಳಿದ್ರೆ ಅವರು ನಿಜಕ್ಕೂ ಸುಮ್ಮನಿರಲ್ಲ, ತಿಳಿದ ಮರುಕ್ಷಣವೇ ಅಬಾರ್ಷನ್ ಮಾಡಿಸ್ಬಿಡ್ತಾರೆ ಅಂತ ಬೇಸರದಿಂದ ಹೇಳ್ತಾಳೆ ಚಂದನ. ಅವಳ ಮಾತು ಕೇಳ್ತಿರೋ ನಿಖಿಲ್ಗೆ ನಿಜಕ್ಕೂ ಹೀಗೆ ತಾನೇನು ಮಾಡಬೇಕಂತ ಅರ್ಥ ಆಗ್ತಿಲ್ಲ. ಯಾಕಂದರೆ ಈಗ ಚಂದನ ಹೇಳಿದ ಕೂಡ ಸತ್ಯವೇ. ಒಂದು ವೇಳೆ ವಿರಾಟ್ಗೆ ಈ ವಿಷಯ ತಿಳಿದ ಮರುಕ್ಷಣವೇ ಅಬಾರ್ಷನ್ ಮಾಡಿಸ್ತಾನೆ, ಒಂದು ಕ್ಷಣವೂ ಯೋಚಿಸೋದಿಲ್ಲ. ಯಾಕಂದರೆ ಅವನಿಗೆ ಈ ಪ್ರಪಂಚದಲ್ಲಿ ಎಲ್ಲರಿಗಿಂತಲೂ ಚಂದನಾಳೇ ಮುಖ್ಯ. ಕೊನೆಗೆ ತನ್ನ ಮಗುವಿಗಿಂತಲೂ ಫ್ಯೂಚರ್ನಲ್ಲಿ ಯಾವಾಗಲಾದರೂ ಚಂದನಾಳಿಗೆ ಮಗು ಹುಟ್ಟಿದ್ರೆ ಅವಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ತಿಳಿದ್ರೆ ಅಸಲಿಗೆ ಲೈಫ್ ಲಾಂಗ್ ಮಗು ಇಲ್ಲದೇ ಇರ್ತಾನೆ ಹೊರತು ಚಂದನಾಳನ್ನು ಮಾತ್ರ ನೋಯಿಸಲ್ಲ. ಅಷ್ಟು ಹುಚ್ಚು ಅವನಿಗೆ ಚಂದನ ಅಂದರೆ. ಆದರೆ ಈಗ ಈ ವಿಷಯ ವಿರಾಟ್ ಕೇಳ್ದಿದ್ರೆ ಚಂದನಾಳಿಗೂ ಪ್ರಾಬ್ಲಮ್ ಆಗ್ಬೋದು ಅಂತ ಆಲೋಚಿಸ್ತಾ ಅವಳ ಕಡೆ ನೋಡಿ, ಹಾಗಾದರೆ ಈಗೇನು ಮಾಡಬೇಕು ಅಂದ್ಕೊಂಡಿದ್ಯಾ ನೀನು ಅಂತ ಕೇಳ್ತಾ ನಿಖಿಲ್. ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಮಾಡೋದಕ್ಕೇನೂ ಇಲ್ಲ, ಜಸ್ಟ್ ವಿರಾಟ್ ಅವರಿಗೆ ನನ್ನ ಕಂಡೀಷನ್ ಬಗ್ಗೆ ಎಂದಿಗೂ ತಿಳಿಬಾರ್ದು ಅಂತಾಳು ಚಂದನ. ಆದರೆ ಚಂದನ, ಈ ವಿಷಯ ಯಾವಾಗಲಾದರೂ ತಿಳಿಲೇಬೇಕಲ್ಲ, ಈಗಲ್ದಿದ್ರೆ ಡೆಲಿವರಿ ಸಮಯದಲ್ಲಿ ಯಾವಾಗ ತಿಳಿಯುತ್ತದೋ ಅದು ಆವಾಗ ನೋಡ್ಕೊಳ್ಳೋಣ. ಸದ್ಯಕ್ಕಂತೂ ಯಾವುದು ಹೇಗೆ ನಡೀತಿದೆಯೋ ಹಾಗೆ ನಡೀಲಿ.
ನೀವಿಬ್ಬರು ಇಲ್ಲಿ ಏನು ಮಾಡ್ತಿದ್ದೀರಿ ಅಂತ ಅಷ್ಟರಲ್ಲಿ ಕೇಳಿಸಿದ ವಿರಾಟ್ ಧ್ವನಿಗೆ ಶಾಕ್ ಆಗ ಅವನ ಕಡೆ ನೋಡ್ತಾಳೆ ಚಂದನ. ಕೂಡಲೇ ನಿಖಿಲ್ ಕಡೆ ನೋಡ್ತಾ ಪ್ಲೀಸ್ ಅಂತ ಕೇಳ್ಕೊಳ್ಳೋ ಕಣ್ಣುಗಳಿಂದ ನೋಡ್ತಾಳೆ. ಅವರ ಹತ್ತಿರ ಬಂದು ಏನು ಮಾಡ್ತಿದ್ದೀರಿ ನೀವಿಬ್ಬರು ಅಂತ ಕೇಳ್ತಾನೆ ವಿರಾಟ್. ಏನಿಲ್ಲ, ಜಸ್ಟ್ ಕ್ಯಾಶುಯಲ್ ಆಗಿ ಮಾತಾಡ್ಕೊಳ್ತಿದ್ದೀವಿ ವಿರಾಟ್ ಅಂತ ನಗ್ತಾ ಹೇಳ್ತಾಳೆ ಚಂದನ. ನೀನು ಹೆಚ್ಚು ಹೊತ್ತು ಹೀಗೆ ನಿಲ್ಲಬಾರ್ದು ಸ್ವೀಟಾರ್ಟ್ ಅಂತ ನಿಖಿಲ್ ಕಡೆ ಕೋಪದಿಂದ ನೋಡ್ತಾನೆ ವಿರಾಟ್. ಅರೆ, ನನ್ನ ಕಡೆ ಯಾಕೆ ಈ ರೀತಿ ನೋಡ್ತಿದ್ಯಾ? ಇದುವರೆಗೆ ಇಬ್ಬರು ಆ ಬೆಂಚ್ ಮೇಲೆ ಕೂತೆ ಮಾತಾಡ್ಕೊಂಡ್ವು, ಈಗಷ್ಟೇ ಮನೆಯೊಳಗೆ ಹೋಗೋಣ ಅಂತ ಇದ್ದೋ, ಅಷ್ಟರಲ್ಲಿ ನೀನೇ ಬಂದೆ. ಆದರೂ ನಾವು ಮಾತಾಡ್ಕೊಂಡ್ರೆ ನಿನಗೇನು ಪ್ರಾಬ್ಲಮ್ ಅಂತಾನೆ ನಿಖಿಲ್. ಚಂದನಾಳ ಕೈ ಹಿಡಿದು, ನನಗೇನು ಪ್ರಾಬ್ಲಮ್ ಇಲ್ಲ, ವೆಲ್ ಹೆಚ್ಚು ಮಾತಾಡಿದ್ದೀರಿ, ಈಗ ನನ್ನ ಸ್ವೀಟಾರ್ಟ್ ರೆಸ್ಟ್ ತಗೊಳ್ತಾಳೆ ಅಂತ ಅವಳ ಕಡೆ ನೋಡ್ತಾ ಹೋಗೋಣವಾ ಸ್ವೀಟಾರ್ಟ್ ಅಂತ ಕೇಳ್ತಾನೆ ವಿರಾಟ್. ಹ್ಞೂ. ಚಂದನಾಳ ಕೈ ಹಿಡಿದು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ ವಿರಾಟ್. ಹೋಗ್ತಿರೋ ಚಂದನ ಹಿಂದೆ ತಿರುಗಿ ನೋಡ್ತಾಳೆ. ತನ್ನನ್ನೇ ನೋಡ್ತಿರೋ ನಿಖಿಲ್ ಕಡೆ ನೋಡಿ ಸಣ್ಣದಾಗಿ thank you ಅಂತ ವಿರಾಟ್ನ ತೋಳು ಹಿಡ್ಕೊಳ್ತಾಳೆ. I hope ನೀನೀಗ ತೆಗೆದುಕೊಂಡ ಡೆಸಿಷನ್ನಿಂದ ಫ್ಯೂಚರ್ನಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಪ್ರಾಬ್ಲಮ್ ಬರಬಾರ್ದು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ ನಿಖಿಲ್. ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು, ಏನೂ ಆಗಲ್ಲ, ಎಲ್ಲ ಸರಿಯಾಗಿಬಿಡುತ್ತೆ ಚಂದನ, ಪ್ಲೀಸ್ ನೀನು ಯಾವುದರ ಬಗ್ಗೆಯೂ ಹೆಚ್ಚು ಯೋಚಿಸಬೇಡ, ಇಲ್ಲದಿದ್ದರೆ ಮಗುವಿಗೆ ಪ್ರಾಬ್ಲಮ್ ಆಗ್ಬೋದು. ನೀನೆಷ್ಟು ಹ್ಯಾಪಿಯಾಗಿದ್ದರೆ ಮಗು ಒಳಗಷ್ಟು ಹ್ಯಾಪಿಯಾಗಿ ಬೆಳೆಯುತ್ತೆ, ಸೊ ಬಿ ಕಾಮ್ ಅಂತ ತನ್ನನ್ನು ತಾನು ಮೋಟಿವೇಟ್ ಮಾಡ್ಕೊಳ್ತಾಳೆ ಚಂದನ. ಏನಾಯಿತು ಸ್ವೀಟಾರ್ಟ್, ಏನು ಆಲೋಚಿಸ್ತಿದೀಯಾ? ಏನಿಲ್ಲ ವಿರಾಟ್ ಅವರೇ ಅಂತ ಕಾರ್ ಹತ್ರ ಬಂದ ತಕ್ಷಣ ಡೋರ್ ತೆಗೆದು ಫ್ರಂಟ್ ಸೀಟ್ನಲ್ಲಿ ಕೂತ್ಕೊಳ್ತಾಳೆ ಚಂದನ. ಸಣ್ಣದಾಗಿ ನಕ್ಕು ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಮನೆಗೆ ಹೊರಡ್ತಾರೆ ಇಬ್ಬರು. ವಿಲ್ಲಾ ಹತ್ರ ಕಾರ್ ನಿಂತ ತಕ್ಷಣ ಕಾರ್ನಿಂದ ಹೊರಬಂದು ಮನೆ ಒಳಗೆ ಹೋಗ್ಬಿಡ್ತಾಳೆ ಚಂದನ. ವಿರಾಟ್ ರೂಮ್ ಒಳಗಡೆ ಹೋಗುವಷ್ಟರಲ್ಲಿ ಚಂದನ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಿಂತು ತನ್ನ ಆಭರಣಗಳನ್ನೆಲ್ಲ ತೆಗಿತಿರ್ತಾಳೆ. ಅವಳ ಹತ್ರ ಹೋಗಿ ಹಿಂದಿನಿಂದ ಹಗ್ ಮಾಡಿಕೊಂಡು ಅವಳ ಭುಜದ ಮೇಲೆ ಮುತ್ತಿಡ್ತಾ, ಏನಾಯಿತು ಸ್ವೀಟಾರ್ಟ್, ನಿನ್ನ ಮುಖ ಯಾಕೆ ಡಲ್ಲಾಗಿದೆ ಅಂತ ಕೇಳ್ತಾನೆ ವಿರಾಟ್. ಕನ್ನಡಿಯಿಂದ ವಿರಾಟ್ ಕಡೆ ನೋಡ್ತಾ, I am tired Virat ಅವರೇ, ತುಂಬ ಸುಸ್ತಾಗಿದೆ, ತಲೆನೋವಿದೆ ಅಂತ ಚಂದನ ಅಂದ ತಕ್ಷಣ ಅವಳನ್ನು ತನ್ನ ಕಡೆ ತಿರುಗಿಸಿ ಅವಳ ಕೈಯಿಂದ ಬಳೆಗಳನ್ನ ತೆಗೀತಾ, ಅಷ್ಟು ಸುಸ್ತಾಗಿದ್ದಾಗ ಆಗಲೇ ಮನೆಗೆ ಬಂದ್ಬಿಡ್ಬೋದಿತ್ತಲ್ಲ, ತಲೆನೋವಿದ್ರು ನಿಖಿಲ್ ಜೊತೆ ಮಾತಾಡಬೇಕಾದ ಅಗತ್ಯ ಏನಿತ್ತು? ನಾವೇನು ಕ್ಯಾಶುಯಲಾಗಿ ಮಾತಾಡ್ತಾ ಹಾಗೆ ಉಳಿದ್ಬಿಟ್ವಿ ವಿರಾಟ್ ಅವರೇ, ಆದರೂ ಮಾತಾಡಿದ್ರೆ ಸುಸ್ತು ಬರಲ್ಲ. What ever sweetheart, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ ಅಂತ ವಿರಾಟ್ ಅಂದ ತಕ್ಷಣ ಅಲ್ಲಿಂದ ಹೋಗ್ತಾಳೆ ಚಂದನ. ಸ್ವಲ್ಪ ಹೊತ್ತಿನ ನಂತರ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಬಂದ ಚಂದನಾಳಿಗೆ ಬೆಡ್ ಮೇಲೆ ಮಲಗಿ ಫೋನ್ ನೋಡ್ತಿರುವ ವಿರಾಟ್ ಕಂಡು ಬರ್ತಾನೆ. ಅವನ ಹತ್ರ ಹೋಗಿ ಪಕ್ಕದಲ್ಲಿ ಮಲಗ್ತಾಳೆ. ಒಂದ್ಸಲ ಅವಳ ಕಡೆ ನೋಡಿ ತನ್ನ ಕೈಯಲ್ಲಿದ್ದ ಫೋನ್ ಪಕ್ಕಕ್ಕಿಟ್ಟು ಅವಳನ್ನ ಅಪ್ಕೊಂಡು ಅವಳ ಕೆನ್ನೆ ಮೇಲೆ ಮುತ್ತಿಡ್ತಾ, ಸ್ವೀಟಾರ್ಟ್, ನೀನು ನನ್ನ ಹತ್ರ ಯಾವುದಾದ್ರೂ ವಿಷಯ ಮುಚ್ಚಿಡ್ತಿದ್ಯಾ ಅಂತ ಕೇಳ್ತಾನೆ ವಿರಾಟ್.
ಅವನು ಹಾಗೆ ಕೇಳಿದ ತಕ್ಷಣ ಗಾಬರಿಯಿಂದ ಅವನ ಕಡೆ ನೋಡ್ತಾಳೆ. ಆ ನಂತರ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಅವನ ಎದೆ ಮೇಲೆ ತಲೆ ಇಟ್ಕೊಂಡು, ನಾನು ನಿಮ್ಮ ಹತ್ರ ಏನೋ ಮುಚ್ಚಿಡ್ತೇನೆ ವಿರಾಟ್ ಅವರೇ, ಅಸಲಿಗೆ ಮುಚ್ಚಿಡೋದಕ್ಕೆ ಏನಿದೆ, ಆದರೂ ನೀವೀಗ ಏನೂ ಮಾತಾಡಬೇಡಿ, ಸೈಲೆಂಟ್ ಆಗಿರಿ, ನಂಗೆ ನಿದ್ರೆ ಬರ್ತಿದೆ ಪ್ಲೀಸ್ ಅಂತ ಕಣ್ಮುಚ್ಕೊಳ್ತಾಳೆ ಚಂದನ. ಅವಳ ತಲೆ ಸವರುತ್ತಾ, I hope sweetheart ನೀನೀಗ ಹೇಳ್ತಿರೋದು ಸತ್ಯವೇ ಆಗಿರಲಿ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ ವಿರಾಟ್. ಬೆಳಿಗ್ಗೆ ಬೇಗ ಎದ್ದು ತನ್ನ ಪಕ್ಕದಲ್ಲಿ ಮಲಗಿದ ವಿರಾಟ್ ಕಡೆ ನೋಡಿ ಸಣ್ಣದಾಗಿ ನಕ್ಕು ಅವನ ಹಣೆ ಮೇಲೆ ಮುತ್ತಿಟ್ಟು I love you Virat ಅಂತ ಬೆಡ್ ಇಳಿತಿದ್ದ ಅವಳನ್ನು ಇಳಿಯಲು ಬಿಡದೆ ಸೊಂಟ ಹಿಡಿದು ತನ್ನ ಮೇಲೆ ಎಳ್ಕೊಳ್ತಾನೆ ವಿರಾಟ್. ವಿರಾಟ್ ಅವರೇ, ಲವ್ you to sweetheart ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟ ತಕ್ಷಣ ಒಂದು ಹ್ಯಾಪಿ ಸ್ಮೈಲ್ ಅವಳ ಮುಖದಲ್ಲಿ ಮೂಡುತ್ತೆ. ನೀವು ಎದ್ದ ಮೇಲೂ ಹೀಗೆ ಮಲಗಿದಂತೆ ಆ್ಯಕ್ಟ್ ಮಾಡ್ತೀರಾ ಯಾಕೆ? ಹಾಗೆ ಮಾಡಿದ್ರೆ ತಾನೇ ನೀನು ನಿದ್ರೆಯಿಂದ ಎದ್ದ ಮೇಲೆ ಏನೇನು ಮಾಡ್ತೀಯಾ ಅಂತ ತಿಳಿಯೋದು ಅಂತ ವಿರಾಟ್ ಅಂದ ತಕ್ಷಣ, ನಾನೇನು ಮಾಡ್ತಿಲ್ಲ, ಜಸ್ಟ್ ನನ್ನ ಹ್ಯಾಂಡ್ಸಮ್ ಹಸ್ಬೆಂಡ್ಗೆ ಕಿಸ್ ಮಾಡ್ತಿದ್ದೀನಿ, ಅದು ಕೂಡ ತಪ್ಪಾ? ನಿಜಕ್ಕೂ ತಪ್ಪಲ್ಲ ಸ್ವೀಟ್ ಆರ್ಟ್, ಬಟ್ ಕಿಸ್ ಮಾಡೋ ಪ್ಲೇಸ್ ಅದಲ್ಲ ಇದು ಅಂತ ಅವಳ ತುಟಿಗಳಿಗೆ ಮುತ್ತಿಡ್ತಾನೆ ವಿರಾಟ್. 10 ನಿಮಿಷದ ನಂತರ ಅವಳಿಂದ ದೂರ ಸರಿದು ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು, well how is our baby ಅಂತ ವಿರಾಟ್ ಕೇಳಿದ ತಕ್ಷಣ ಒಂದು ನಿಮಿಷ ಹಾಗೆ ಸೈಲೆಂಟ್ ಆಗಿಬಿಡ್ತಾಳೆ ಚಂದನ. ಆ ನಂತರ ಅವನ ಕಡೆ ನೋಡಿ ನಗ್ತಾ, ತುಂಬ ತುಂಬ ಚೆನ್ನಾಗಿದೆ. ಅವಳ ಕಡೆ ನೋಡ್ತಾ, ಎಲ್ಲ ಓಕೆ ಅಲ್ವಾ ಸ್ವೀಟ್ ಆರ್ಟ್, ಪ್ರಾಬ್ಲಮ್ ಏನೂ ಇಲ್ವಲ್ಲ ಅಂತ ಕೇಳ್ತಾನೆ ವಿರಾಟ್. ಹ್ಞೂ ಎಲ್ಲ ಓಕೆ ವಿರಾಟ್ ಅವರೇ, ಆದರೆ ನನಗೆ ಹೆಚ್ಚು ನಿದ್ರೆ ಬರ್ತಿದೆ ಮತ್ತು ಸುಸ್ತು ಕೂಡ ಬೇಗ ಆಗ್ತಿದೆ ಅಂತ ಚಂದನ ಅಂದ ತಕ್ಷಣ ಅವಳನ್ನು ಜಾಗರೂಕತೆಯಿಂದ ಬೆಡ್ ಮೇಲೆ ಮಲಗಿಸಿ ಸ್ಲೀಪ್ ಸ್ವೀಟ್ ಆರ್ಟ್ ಅಂತಾನೆ ವಿರಾಟ್. ಇವಾಗಲಾ? ಹ್ಞೂ ನೀನು ರೆಸ್ಟ್ ತಗೋ, ನಾನು ಜಿಮ್ ಮಾಡಿ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾನೆ ವಿರಾಟ್. ಗಟ್ಟಿಯಾಗಿ ಉಸಿರು ಬಿಟ್ಟು I hope ನನ್ನ ಡಿಸಿಷನ್ ರಾಂಗ್ ಅಂತ ಸಾಬೀತಾಗಬಾರ್ದು ಅಂತ ಅಂದ್ಕೊಳ್ತಾಳೆ ಚಂದನ. 2 ಗಂಟೆ ಜಿಮ್ ಮಾಡಿ ರೂಮಿಗೆ ಬಂದು ವಿರಾಟ್ಗೆ ನೆಮ್ಮದಿಯಿಂದ ನಿದ್ರಿಸ್ತಾ ಇರೋ ಚಂದನ ಕಂಡು ಬರ್ತಾಳೆ. ಅವನ ಮುಖದಲ್ಲಿ ನಗು ಮೂಡುತ್ತೆ. ಆ ನಂತರ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹೊರಬಂದು ರೆಡಿಯಾಗಿ ಆಫೀಸ್ಗೆ ಹೊರಟು ಹೋಗ್ತಾನೆ ವಿರಾಟ್. ನಿಖಿಲ್ ಹಾಲ್ನಲ್ಲಿ ಕೂತು ಏನೋ ಆಲೋಚಿಸ್ತಾ ಇರ್ತಾನೆ. ಅಷ್ಟರಲ್ಲಿ ಕಿಚನ್ನಿಂದ ಬ್ರೇಕ್ಫಾಸ್ಟ್ ತೆಗೆದುಕೊಂಡು ಹಾಲಿಗೆ ಬಂದ ತನುಜ ಅವನನ್ನು ಹಾಗೆ ನೋಡಿ ಟೇಬಲ್ ಮೇಲೆ ಬೌಲಿಟ್ಟು ಅವನ ಹತ್ರ ಹೋಗಿ, ಏನಾಯಿತು ನಿಖಿಲ್ ಅಂತ ಕೇಳ್ತಾಳೆ. ಕಾಫಿ ಕುಡಿಯುತ್ತಾ, ಏನೂ ಇಲ್ಲ, ಏನಾಗುತ್ತೆ ಅಂತಾನೆ ನಿಖಿಲ್. ನೀನು ಹುಚ್ಚು ಹಿಡ್ದಿದ್ಯಾ ಅಥವಾ ನನಗೆ ಹುಚ್ಚು ಹಿಡಿಸ್ತಿದ್ಯಾ ನಿಖಿಲ್? ಅಸಲಿಗೆ ನೀನು ಯಾರಂತ ನಂಗೆ ತಿಳಿಯದಾ? ಯಾಕೆ ಹೀಗೆ ಬಿಹೇವ್ ಮಾಡ್ತಾ ನನ್ನ ಟಾರ್ಚರ್ ಮಾಡ್ತಿದ್ಯಾ? ನೀನು ಇಷ್ಟೊಂದು ಸೈಲೆಂಟ್ ಆಗಿರೋನಲ್ಲ, ಸಮಥಿಂಗ್ ನಡೆದಿದೆ, ನೀನು ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ಯಾ, ಪ್ಲೀಸ್ ಹೇಳು ಅಂತ ಕೋಪದಿಂದ ಕಿರಿಸ್ತಾಳೆ ತನುಜ. ಅವಳ ಕೈಯನ್ನು ತನ್ನ ಕೈ ತೆಗೆದುಕೊಂಡು, ಏನಾದರೂ ಇದ್ದರೆ ಸಮಯ ಬಂದಾಗ ನಾನೇ ನಿನಗೆ ಹೇಳ್ತೀನಿ, ಪ್ಲೀಸ್ ಈಗ ನನ್ನ ಏನೂ ಕೇಳಬೇಡ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿರ್ತಾನೆ ನಿಖಿಲ್. ಗಟ್ಟಿಯಾಗಿ ಉಸಿರು ಬಿಟ್ಟು, ಓಕೆ I will wait ಅಂತಿಬ್ಬರು ಬ್ರೇಕ್ಫಾಸ್ಟ್ ಮುಗಿಸಿ ಆಫೀಸ್ಗೆ ಹೊರಡ್ತಾರೆ.
ಚಂದನ ನಿದ್ರೆಯಿಂದ ಏಳೋಷ್ಟರಲ್ಲಿ ಮಧ್ಯಾಹ್ನ 12 ಗಂಟೆ ಆಗಿರುತ್ತೆ. ಉಫ್, ನಾನು ದಿನದಿಂದ ದಿನಕ್ಕೆ ಎಷ್ಟು ಲೇಜಿ ಆಗಿಬಿಡ್ತಿದ್ದೀನಿ, ಹೀಗಾದರೆ ನನ್ನ ಮಗು ಕೂಡ ಲೇಜಿಯಾಗಿ ಹುಟ್ಟುತ್ತದೋ ಏನೋ ಅಂತ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹೊರಬಂದು ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಿಂತು ರೆಡಿ ಆಗ್ತಾಳೆ ಚಂದನ. ರೆಡಿ ಆದ ನಂತರ ಏನೋ ಆಲೋಚಿಸಿ ಮನೆಯಿಂದ ಒಬ್ಬಳೇ ಕಾರ್ ಡ್ರೈವ್ ಮಾಡ್ಕೊಂಡು ಹೊರಬರ್ತಾಳೆ. ವಿರಾಟ್ ಕ್ಯಾಬಿನ್ನಲ್ಲಿ ನಿಖಿಲ್ ಮತ್ತು ವಿರಾಟ್ ಏನೋ ಚರ್ಚೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ನಿಖಿಲ್ ಫೋನ್ಗೇನೋ ನೋಟಿಫಿಕೇಷನ್ ಬರುತ್ತೆ. ನಿನಗೆ ಎಷ್ಟು ಬಾರಿ ಹೇಳಿದ್ದೀನಿ ಕೆಲಸ ಮಾಡೋ ಸಮಯದಲ್ಲಿ ಫೋನ್ ಆಫ್ ಮಾಡು ಅಂತ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ವಿರಾಟ್. ಅರೆ, ಯಾವುದಾದ್ರೂ ಇಂಪಾರ್ಟೆಂಟ್ ಕೂಡ ಆಗಿರ್ಬೋದಲ್ವಾ ಅಂತ ತಾನು ಫೋನ್ ತೆಗೆದು ನೋಟಿಫಿಕೇಷನ್ ನೋಡ್ತಾನೆ ಮತ್ತು ಕೂಡಲೇ ವಿರಾಟ್ ಕಡೆ ನೋಡ್ತಾ I have to go ಅಂತಾನೆ ನಿಖಿಲ್. ಎಲ್ಲಿಗೆ ಅಂತ ಗಂಭೀರವಾಗಿ ಅವನನ್ನೇ ನೋಡ್ತಾ ಕೇಳ್ತಾನೆ ವಿರಾಟ್. ಅದು ನಾನು ಒಂದು ಲ್ಯಾಂಡ್ ನೋಡಬೇಕು, ತುಂಬ ದಿನಗಳಿಂದ ಅವರು ಬಂದು ನೋಡಿ ಅಂತಿದ್ದಾರೆ, ಈಗ ಹೋಗಿ ನೋಡದಿದ್ದರೆ ಅದನ್ನು ಬೇರೆಯವರು ಮಾರಿಬಿಡ್ತಾರಂತೆ. ತೀಕ್ಷ್ಣವಾಗಿ ನಿಖಿಲ್ ಕಡೆ ನೋಡ್ತಾ ಯಾವ ಲ್ಯಾಂಡ್ ಅಂತ ಕೇಳ್ತಾನೆ ವಿರಾಟ್. ಅವನು ತನ್ನನ್ನೇ ಹಾಗೆ ನೋಡ್ತಿರೋದ್ರಿಂದ ತನ್ನನ್ನು ತಾನು ಒಳಗಿನಿಂದ ಕಂಟ್ರೋಲ್ ಮಾಡ್ಕೊಳ್ತಾನೆ. ಯಾಕಂದರೆ ಈಗ ತಾನು ಸುಳ್ಳು ಹೇಳಿದ್ರು ವಿತಿನ್ ಸೆಕೆಂಡ್ ವಿರಾಟ್ ಕಂಡುಹಿಡಿತಾನೆ. ಅದಕ್ಕೆ ತುಂಬ ಜಾಗರೂಕತೆಯಿಂದ ಅವನ ಕಡೆ ನೋಡ್ತಾ ಮಿಸ್ಟರ್ ರಾಯ್ ಅವರ ಲ್ಯಾಂಡ್ ನೋಡೋದಕ್ಕೆ ಹೋಗಬೇಕು ಅಂತಾನೆ ನಿಖಿಲ್. ಓಕೆ ಅಂತ ವಿರಾಟ್ ಅಂದ ತಕ್ಷಣ ಕೂಡಲೇ ಕ್ಯಾಬಿನ್ನಿಂದ ಹೊರಬರ್ತಾನೆ ನಿಖಿಲ್. ಹೋಗ್ತಿರೋ ನಿಖಿಲ್ನನ್ನೇ ನೋಡ್ತಾ ತನ್ನ ಚೇರ್ನಲ್ಲಿ ಹಿಂದಕ್ಕೊರಗಿ ನಾನು ನಿನ್ನನ್ನು ನಂಬ್ತಿದ್ದೀನಿ, ನನ್ನ ನಂಬಿಕೆಯನ್ನು ಮುರಿಬೇಡ ಅಂತ ಅಂದ್ಕೊಳ್ತಾನೆ ವಿರಾಟ್. ನಿಖಿಲ್ ಆಫೀಸ್ನಿಂದ ಹೊರಬಂದು ಕಾರ್ನಲ್ಲಿ ಕೂತು ತನಗೆ ಬಂದ ಲೊಕೇಶನ್ ಹತ್ರ ಹೋಗ್ತಾನೆ. ಅದು ಒಂದು ಕೆಫೆ. ಕೆಫೆ ಒಳಗಡೆ ಹೋಗಿ ಒಂದು ಚೇರ್ನಲ್ಲಿ ಕೂತಿದ್ದ ಚಂದನಾಳ ಹತ್ರ ಹೋಗಿ ಅವಳೆದುರು ಕೂತ್ಕೊಳ್ತಾನೆ. ಏನಾಯ್ತು ಚಂದನ, ನೀನು ನನ್ನನ್ನು ಇಲ್ಲಿಗೆ ಯಾಕೆ ಬರೋದಕ್ಕೆ ಹೇಳಿದೆ ಅಂತ ಗಾಬರಿಯಿಂದ ಕೇಳ್ತಾನೆ ನಿಖಿಲ್. ನಿಖಿಲ್ ಅವರೇ, ನಾನು ಒಂದು ಬಾರಿ ಡಾಕ್ಟರ್ ಜೊತೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಮತ್ತು ನನ್ನ ಕಂಡೀಷನ್ ಏನು ಅಂತ ಕ್ಲಾರಿಟಿಯಾಗಿ ತಿಳ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಚಂದನ. ಓಕೆ, ಹಾಗಿದ್ರೆ ನಡಿ ಹೋಗೋಣ. ಬಟ್ ನಿಖಿಲ್ ಅವರೇ, ವಿರಾಟ್ ಅವ್ರು ನನ್ನ ಹಿಂದೆ ಗಾರ್ಡ್ಸ್ ಹಾಕಿದ್ದಾರೆ, ನಾನು ಎಲ್ಲಿಗೆ ಹೋದರೂ ಅವ್ರಿಗೆ ತಿಳಿದು ಬಿಡುತ್ತೆ ಅಂತ ಹೇಳಿ ಚಂದನ. ಸ್ವಲ್ಪ ಹೊತ್ತು ಆಲೋಚಿಸಿದ ನಂತರ don't worry ಚಂದನ, ನಾನು ಇದನ್ನೆಲ್ಲ ನೋಡ್ಕೋತೀನಿ, ನಡಿ ಹೋಗೋಣ ಅಂತ ಚಂದನಾಳನ್ನು ಬ್ಯಾಕ್ ಸೈಡ್ ಡೋರ್ನಿಂದ ಹೊರಗೆ ಕರ್ಕೊಂಡು ಹೋಗಿ ಇಲ್ಲೇ ಇರು, ಕಾರ್ ತರ್ತೀನಿ ಅಂತ ಹೇಳಿ 2 ನಿಮಿಷದಲ್ಲಿ ತನ್ನ ಕಾರ್ ತರ್ತಾನೆ. ಚಂದನ ಕಾರ್ ಹತ್ತಿದ ತಕ್ಷಣ ಇಬ್ಬರು ಅಲ್ಲಿಂದ ಹಾಸ್ಪಿಟಲ್ಗೆ ಹೊರಡ್ತಾರೆ. ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಕ್ಯಾಬಿನ್ ಒಳಗಡೆ ಹೋಗಿ ಡಾಕ್ಟರ್ ಎದುರು ಕೂತ್ಕೊಳ್ತಾರೆ ಇಬ್ಬರು. ನಿಖಿಲ್ ಕಡೆ ನೋಡ್ತಾ ಮಿಸಸ್ ಚಂದನ ಕಂಡೀಷನ್ ಬಗ್ಗೆ ಅವಳಿಗೆ ಹೇಳಿದ್ದೀರಾ ಅಂತ ಕೇಳ್ತಾರೆ ಡಾಕ್ಟರ್. ಹೇಳಿದ್ದೀನಿ ಡಾಕ್ಟರ್, ಮತ್ತು ಚಂದನಾಳಿಗೆ ಅವಳ ಕಂಡೀಷನ್ಸ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ಆಗಿ ತಿಳಿಸಿ ಅಂತಾನೆ ನಿಖಿಲ್. ಚಂದನಾಳ್ ಕಡೆ ನೋಡ್ತಾ ನೀವು ಕೆಳಗೆ ಬಿದ್ದಿದ್ದರಿಂದ ನಿಮ್ಮ ಹೊಟ್ಟೆ ಒಳಭಾಗ ಎಫೆಕ್ಟ್ ಆಗಿದೆ, ಪ್ರೆಗ್ನೆನ್ಸಿಯಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಬರುತ್ತವೆ ಅಂತ ಈಗಾಗಲೇ ನಿಖಿಲ್ ನಿನಗೆ ಹೇಳಿರ್ಬೋದಲ್ವಾ? ವೆಲ್, ನಾವೀಗ ಹೆಚ್ಚು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಈ ಕಂಡೀಷನಲ್ಲಿ ನೀನು ಎಲ್ಲ ಮೆಡಿಸಿನ್ಸ್ ಬಳಸೋ ಅಂತಿಲ್ಲ. ಬಟ್ ನಾನು ನಿನಗೊಂದು 2 ಮೆಡಿಸಿನ್ ಸಜೆಸ್ಟ್ ಮಾಡ್ತೀನಿ, ಆ ಮೆಡಿಸಿನ್ನಿಂದ ಬಹುಶಃ ಡೆಲಿವರಿ ಸಮಯದಲ್ಲಿ ನಿನಗಷ್ಟು ಪ್ರಾಬ್ಲಮ್ ಬರದೇ ಇರ್ಬೋದು, ಅದು ಕೂಡ 5% ಮಾತ್ರ ಗ್ಯಾರಂಟಿ ನಾನು ಕೊಡಬಲ್ಲೆ, ಆ ನಂತರ ಎಲ್ಲ ಆ ದೇವರ ಲೀಲೆ ಅಂತಾರೆ ಡಾಕ್ಟರ್. ಓಕೆ ಡಾಕ್ಟರ್ ಅಂತ ಚಂದನ ಅಂದ ತಕ್ಷಣ ಡಾಕ್ಟರ್ ಚಂದನಾಳಿಗೆ ಅರ್ಥ ಆಗುವಂಥ ಕೆಲವು ವಿಷಯಗಳನ್ನ ಕ್ಲಿಯರಾಗಿ ಹೇಳಿ ಒಂದು ಫೈಲ್ ಮತ್ತು ಕೆಲವು ಮೆಡಿಸಿನ್ಸ್ ನೀಡ್ತಾರೆ.
ವೆಲ್, ಈ ವಿಷಯ ಮಿಸ್ಟರ್ ವಿರಾಟ್ ಅವ್ರಿಗೆ ತಿಳಿದಿದೆಯಾ ಅಥವಾ ಇಲ್ವಾ ಅಂತ ಕೇಳ್ತಾರೆ ಡಾಕ್ಟರ್. ಇಲ್ಲ, ತಿಳಿಯದು ಡಾಕ್ಟರ್, ಮತ್ತು ನೀವು ಕೂಡ ಅವ್ರ ಹತ್ರ ಏನು ಹೇಳಬೇಡಿ ಪ್ಲೀಸ್ ಅಂತ ಚಂದನ ರಿಕ್ವೆಸ್ಟ್ ಮಾಡಿದ್ರಿಂದ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಓಕೆ ಅಂತಾರೆ ಡಾಕ್ಟರ್. ಡಾಕ್ಟರ್ ಜೊತೆ ಮಾತಾಡೋದು ಮುಗಿದ ಮೇಲೆ ನಿಖಿಲ್ ಕಡೆ ನೋಡಿ, ಓಕೆ ನಿಖಿಲ್ ಅವರೇ, ಲೇಟ್ ಆಗ್ತಿದೆ, ನಡಿ ಹೋಗೋಣ ಅಂತ ಇಬ್ಬರು ಹೊರ ಬರ್ತಾರೆ. ಆ ನಂತರ ಮತ್ತೆ ಕೆಫೆ ಹತ್ತಿರ ಹೋಗಿ ಬ್ಯಾಕ್ ಡೋರ್ನಿಂದ ಚಂದನ ಕೆಫೆ ಒಳಗೋಗಿ ಫ್ರಂಟ್ ಡೋರ್ನಿಂದ ಹೊರಬಂದು ತನ್ನ ಕಾರ್ನಲ್ಲಿ ಕೂತು ಮನೆಗೆ ಹೋಗ್ತಾಳೆ. ಚಂದನ ಹೋಗೋದನ್ನು ನೋಡಿದ ನಿಖಿಲ್ ಕೂಡ ಅಲ್ಲಿಂದ ಆಫೀಸ್ಗೆ ಹೊರಟು ಹೋಗ್ತಾನೆ. ಕತೆ ಮುಂದುವರಿಯುತ್ತೆ. Thank you.